ಒಂದು ಹುಡುಗಿ ಈಗ ಆಸ್ಪತ್ರೆಯ ಹಾಸಿಗೆಯ ಮೇಲೆ ಮೌನವಾಗಿ ಮಲಗಿದ್ದಾಳೆ. ಕಣ್ಣೆತ್ತಲು ಸಾಧ್ಯವಿಲ್ಲ, ಮಾತಾಡಲು ಸಾಧ್ಯವಿಲ್ಲ. ಉಸಿರು ಮಾತ್ರ ಯಂತ್ರದ ಸಹಾಯದಿಂದ ನಡೆಯುತ್ತಿದೆ. ಅವಳು ಯಾರು? ಕೋಮಾಗೆ ಹೋಗಿದ್ದು ಯಾಕೆ? ಈ ಪ್ರಶ್ನೆಗಳ ಉತ್ತರ ಅವಳ ಜೀವನದ ಕಥೆಯಲ್ಲಿದೆ. ಅವಳ ಹೆಸರು ನಿಹಾರಿಕಾ. ಒಂದು ಮೃದು ಮನಸ್ಸಿನ, ಸರಳವಾದ, ಕನಸುಗಳ ತುಂಬಿದ ಹುಡುಗಿ. ಕನ್ನಡ ಮಾಧ್ಯಮದಲ್ಲಿ ಓದಿದವಳು. ಎಸ್ಎಸ್ಎಲ್ಸಿಯಲ್ಲಿ ತುಂಬಾ ಒಳ್ಳೆಯ ಅಂಕಗಳನ್ನು ಪಡೆದಿದ್ಲು. ಅವಳ ಅಪ್ಪ ಅಮ್ಮರ ಕನಸು ಸ್ಪಷ್ಟವಾಗಿತ್ತು. ನಮ್ಮ ಮಗಳನ್ನು ಇಂಜಿನಿಯರ್ ಮಾಡ್ಬೇಕು, ಒಳ್ಳೆಯ ಕಂಪನಿಗೆ ಸೇರಿಸ್ಬೇಕು, ಮತ್ತೆ ಒಳ್ಳೆಯ ಹುಡುಗನ ಜೊತೆ ಮದುವೆ ಮಾಡ್ಬೇಕು. ಆ ಕನಸಿನಂತೆ ಅವಳನ್ನು ಒಂದು ದೊಡ್ಡ ಕಾಲೇಜಿಗೆ ಸೇರಿಸಿದರು. ಪಿಯುಸಿ ಪೂರ್ಣ ಇಂಗ್ಲಿಷ್ ಮೀಡಿಯಂ. ಅಲ್ಲಿಂದಲೇ ನಿಹಾರಿಕಾದ ಹೋರಾಟ ಶುರುವಾಯಿತು. ಮೊದಲ ದಿನ ಕಾಲೇಜಿಗೆ ಹೋದಾಗ ಅವಳ ಹೃದಯ ಜೋರಾಗಿ ಬಡಿಯುತ್ತಿತ್ತು. ಇಲ್ಲಿ ಯಾರೂ ನನಗೆ ಗೊತ್ತಿಲ್ಲ. ಎಲ್ಲರೂ ಇಂಗ್ಲಿಷ್ನಲ್ಲಿ ಸುಲಭವಾಗಿ ಮಾತನಾಡ್ತಿದ್ದಾರೆ. ನಾನು ಹೇಗೆ ಹೊಂದಿಕೊಳ್ಳಲಿ? ಅವಳ ತಂದೆ ಅವಳನ್ನು ಕಾಲೇಜಿಗೆ ಬಿಟ್ಟು ಹೋಗಿದ್ದರು. ಅವಳು ಒಬ್ಬಳೇ ನಿಂತಳು.
ಹೊಸ ಜಗತ್ತಿನ ಮಧ್ಯೆ. ಕಾಲೇಜಿನಲ್ಲಿ ಬಹುತೇಕ ವಿದ್ಯಾರ್ಥಿಗಳು ಟ್ಯೂಷನ್ ಹೋಗುತ್ತಿದ್ದರು. ಕ್ಲಾಸಿನಲ್ಲಿ ಪಾಠ ಕೇಳೋದಕ್ಕಿಂತ ಸ್ನೇಹ, ಮಾತು, ನಗು ಹೆಚ್ಚು ಇತ್ತು. ಆದರೆ ನಿಹಾರಿಕಾ ಮಧ್ಯಮ ವರ್ಗದ ಹುಡುಗಿ. ಟ್ಯೂಷನ್ ಸೇರಿಸುವಷ್ಟು ಹಣ ಮನೆಯಲ್ಲಿರಲಿಲ್ಲ. ಪಾಠಗಳು ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಇಂಗ್ಲಿಷ್ ಭಯ, ಕಂಪ್ಯೂಟರ್ ಸೈನ್ಸ್ ಗೊಂದಲ, ಸ್ನೇಹಿತರಿಲ್ಲದ ಒಂಟಿತನ, ಈ ಎಲ್ಲವೂ ಅವಳನ್ನು ಒಳಗಿನಿಂದ ಕುಗ್ಗಿಸುತ್ತಿತ್ತು. ಒಂದು ದಿನ ಶಿಕ್ಷಕರು ಕ್ಲಾಸಿನಲ್ಲಿ ಪ್ರಶ್ನೆ ಕೇಳಲು ಶುರು ಮಾಡಿದರು. ಆ ದಿನದ ವಿಷಯ ಸಿ ಲ್ಯಾಂಗ್ವೇಜ್. ನಿಹಾರಿಕಾದ ಹೆಸರು ಕೇಳಿದಾಗ ಅವಳ ಮನಸ್ಸು ಖಾಲಿಯಾದಂತೆ ಆಯಿತು. ಉತ್ತರ ಬರಲಿಲ್ಲ. ಪಕ್ಕದಲ್ಲಿ ಕುಳಿತಿದ್ದವರು ನಕ್ಕರು. ಕೆಲವರು ಅವಳನ್ನೇ ನೋಡಿ ಮಾತಾಡಿದರು. ಶಿಕ್ಷಕರು ಗದರಿಸಿದರು, ಒಂದು ಬೇಸಿಕ್ ಕೋಡ್ ಲಾಜಿಕ್ ಕೂಡ ಗೊತ್ತಿಲ್ಲವಾ? ಅವಳ ಕಣ್ಣು ತುಂಬಿತು. ಆದರೆ ಅವಳೇನೂ ಹೇಳಲಿಲ್ಲ. ಕ್ಲಾಸ್ ಮುಗಿದ ನಂತರ ಅವಳು ಕಾಲೇಜಿನ ಹೊರಗೆ ಒಬ್ಬಳೇ ಕುಳಿತು ಅಳುತ್ತಿದ್ದಳು. ಅಷ್ಟರಲ್ಲಿ ಒಬ್ಬ ಹುಡುಗ ಅವಳ ಬಳಿ ಬಂದ. ಅವನ ಹೆಸರು ವೀರು. ಏಕೆ ಅಳುತ್ತಿದ್ದೀಯಾ ಎಂದು ಕೇಳಿದ. ನಿಹಾರಿಕಾ ನಿಧಾನವಾಗಿ ಕೇಳಿದಳು, ನನಗೆ ಕಂಪ್ಯೂಟರ್ ಸೈನ್ಸ್ ಅರ್ಥವಾಗ್ತಿಲ್ಲ. ಶಿಕ್ಷಕರು ಏನು ಹೇಳ್ತಾರೋ ತಲೆಗೆ ಹೋಗ್ತಿಲ್ಲ. ನಾನು ಏನು ಮಾಡಲಿ? ವೀರು ಅವಳಿಗೆ ಕರ್ಚೀಫ್ ಕೊಟ್ಟು ಹೇಳಿದ, ಅಳಬೇಡ, ನಾನು ಸಹಾಯ ಮಾಡ್ತೀನಿ. ಅವನೂ ಕೂಡ ಕನ್ನಡ ಮಾಧ್ಯಮದಿಂದ ಬಂದವನೇ. ಟ್ಯೂಷನ್ಗೆ ಹೋಗುತ್ತಿದ್ದ.
ಮೀಡಿಯಂ ಯಾವುದಾದರೂ ಪರವಾಗಿಲ್ಲ. ಪ್ರತಿದಿನ ಸ್ವಲ್ಪ ಸ್ವಲ್ಪ ಇಂಗ್ಲಿಷ್ ಪ್ರಾಕ್ಟೀಸ್ ಮಾಡು. ತಪ್ಪಾದರೂ ಭಯಪಡಬೇಡ. ನಿನಗೆ ಸಂಕೋಚ ಬಂದಾಗ ನನ್ನ ಜೊತೆ ಮಾತಾಡು. ಆ ಮಾತುಗಳು ನಿಹಾರಿಕೆಗೆ ಹೊಸ ಧೈರ್ಯ ಕೊಟ್ಟವು. ಮತ್ತೆ ಕ್ಲಾಸಿಗೆ ಹೋಗಿ ಕುಳಿತಳು. ಆದರೆ ಪಕ್ಕದ ಬೆಂಚಿನ ಹುಡುಗಿಯರು ಇವಳು ವೀಕ್ ಎಂದು ಬೇರೆ ಬೆಂಚಿಗೆ ಹೋಗಿಬಿಟ್ಟರು. ನಿಹಾರಿಕಾ ಮತ್ತೆ ಒಬ್ಬಳೇ. ಅದನ್ನು ಗಮನಿಸಿದ ವೀರು ನೇರವಾಗಿ ಬಂದು ಅವಳ ಪಕ್ಕದಲ್ಲಿ ಕುಳಿತ.
ಆ ಕ್ಷಣದಿಂದ ಒಂಟಿತನ ಸ್ನೇಹವಾಗಿ ಬದಲಾಯಿತು. ಪ್ರತಿ ಕ್ಲಾಸಿನ ಪಾಠವನ್ನು ವೀರು ಅವಳಿಗೆ ಸರಳವಾಗಿ ಅರ್ಥಮಾಡಿಕೊಡುತ್ತಿದ್ದ. ನಿಧಾನವಾಗಿ ನಿಹಾರಿಕಾ ಕಲಿಯತೊಡಗಿದಳು. ಅವಳ ಆತ್ಮವಿಶ್ವಾಸ ಕೂಡ ಬೆಳೆಯತೊಡಗಿತು. ಕೆಲವು ದಿನಗಳ ನಂತರ ಲ್ಯಾಬ್ ಎಕ್ಸಾಮ್ ಬಂತು. ಶಿಕ್ಷಕರು ಮನಸ್ಸಿನಲ್ಲಿ ಯೋಚಿಸಿದರು, ಈ ಹುಡುಗಿ ಪಾಸಾಗ್ತಾಳಾ? ಆದರೆ ನಿಹಾರಿಕಾ ಶಾಂತವಾಗಿ ಕುಳಿತು ಕೋಡ್ ಬರೆದಳು, ಎಕ್ಸಿಕ್ಯೂಟ್ ಮಾಡಿದಳು. ಔಟ್ಪುಟ್ ಬಂತು. ಎಲ್ಲರಿಗಿಂತ ಬೇಗ ಪರೀಕ್ಷೆ ಮುಗಿಸಿ ಪೇಪರ್ ಕೊಟ್ಟಳು. ಶಿಕ್ಷಕರು ಆಶ್ಚರ್ಯಪಟ್ಟರು. ಆ ದಿನ ನಿಹಾರಿಕೆಗೆ ಅರ್ಥವಾಯಿತು, ನಾನು ವೀಕ್ ಅಲ್ಲ. ಕಾಲ ಕಳೆಯಿತು. ನಂತರ ವೀರು ಮತ್ತು ನಿಹಾರಿಕಾ ಒಂದೇ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಸೇರಿದರು. ಇಬ್ಬರೂ ಚೆನ್ನಾಗಿ ಓದಿದರು. ಒಳ್ಳೆಯ ಕಂಪನಿಗಳಿಗೂ ಸೆಲೆಕ್ಟ್ ಆದರು. ಆದರೆ ಬೇರೆ ಬೇರೆ ಕಂಪನಿಗಳಿಗೆ. ವೀರು ಪ್ರತಿದಿನ ನಿಹಾರಿಕೆಯನ್ನು ಬೈಕ್ನಲ್ಲಿ ಡ್ರಾಪ್ ಮಾಡಿ ತನ್ನ ಆಫೀಸಿಗೆ ಹೋಗುತ್ತಿದ್ದ. ಒಂದು ದಿನ ನಿಹಾರಿಕಾ ಒಬ್ಬಳೇ ಊಟಕ್ಕೆ ಹೋಗುತ್ತಿದ್ದಾಗ ಒಬ್ಬ ಸಹೋದ್ಯೋಗಿ, ನಾನು ನಿಮ್ಮ ಜೊತೆ ಬರ್ಲಾ ಎಂದ. ಊಟದ ನಂತರ ಸ್ವಲ್ಪ ವಾಕ್ ಮಾಡೋಣ ಎಂದನು. ನಡೆಯುವಾಗ ಅವನು ಅವಳ ಕೈ ತಟ್ಟಿದ. ನಿಹಾರಿಕೆಗೆ ಕೋಪ ಬಂತು. ನನ್ನ ಕೈ ಹಿಡಿಯೋ ಹಕ್ಕು ನನ್ನ ಹುಡುಗನಿಗೆ ಮಾತ್ರ ಇದೆ ಎಂದು ಕಠಿಣವಾಗಿ ಹೇಳಿದಳು. ನಿಮ್ಮ ಹುಡುಗ ಯಾರು ಎಂದು ಅವನು ಕೇಳಿದ. ಅವಳು ಕ್ಷಣವೂ ಯೋಚಿಸದೆ ಹೇಳಿದಳು, ವೀರು.
ಆ ಕ್ಷಣದಲ್ಲಿ ಅವಳಿಗೆ ಅರ್ಥವಾಯಿತು, ತಾನು ವೀರುವನ್ನು ಪ್ರೀತಿಸುತ್ತಿದ್ದೇನೆ ಎಂದು. ಸಂಜೆ ವೀರು ಅವಳನ್ನು ಕರೆದುಕೊಂಡು ಹೋಗಲು ಬಂದ. ಅವನನ್ನು ನೋಡುತ್ತಿದ್ದಂತೆಯೇ ಅವಳು ಓಡಿಬಂದ ಅವನನ್ನು ಅಪ್ಪಿಕೊಂಡು ಹೇಳಿದಳು, ವೀರು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ವೀರು ಶಾಕ್ ಆದ. ಆದರೆ ಅವಳ ಕಣ್ಣೀರಿನಲ್ಲಿ ಅವನಿಗೂ ಪ್ರೀತಿ ಕಾಣಿಸಿತು. ಅವರು ಎರಡು ವರ್ಷ ಪ್ರೀತಿಯಲ್ಲಿದ್ದರು. ಆದರೆ ಒಂದು ದಿನ ನಿಹಾರಿಕಾಳ ತಾಯಿ ಹೇಳಿದರು ಅವರ ತಮ್ಮನ ಜೊತೆ ಫೋನಲ್ಲಿ ಮಾತಾಡುವಾಗ, ನಮ್ಮ ಹುಡುಗಿ ಆ ಥರ ಅಲ್ಲ, ಅವಳು ಏನಾದರೂ ಲವ್ ಮಾಡಿದ್ರೆ ನಾವಿಬ್ಬರು ಸತ್ತೇ ಹೋಗ್ತೀವಿ. ಆ ಮಾತು ನಿಹಾರಿಕಾಳ ಮನಸ್ಸನ್ನು ನಡುಗಿಸಿತು. ವೀರು ಬೇರೆ ಜಾತಿಯವನಾಡಿದ್ದ. ಈ ಪ್ರೀತಿ ಮನೆಗಳನ್ನು ಒಡೆಯುತ್ತಾ ಅಥವಾ ಜೀವನವನ್ನೇ ಬದಲಾಯಿಸುತ್ತಾ? ಇದೇ ಭಯದ ಮಧ್ಯೆ ಇಂದು ನಿಹಾರಿಕಾ ಆಸ್ಪತ್ರೆಯ ಹಾಸಿಗೆಯ ಮೇಲೆ ಮಲಗಿದ್ದಾಳೆ. ಕೋಮಾಗೆ ಹೋಗಿದ್ದು ಯಾಕೆ? ಮುಂದಿನ ಭಾಗದಲ್ಲಿ ಅವಳ ಕೋಮಾಗೆ ಕಾರಣವಾದ ಆ ಭಯಾನಕ ಸತ್ಯ ಬಹಿರಂಗವಾಗುತ್ತದೆ. ಭಾಗ ಎರಡು ಮುಂದುವರಿಯುತ್ತದೆ.